ಹಾಯ್, ಎಲ್ಲರಿಗೂ ನಮಸ್ಕಾರ. Shaheda Kannada Education ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ 2025 ಸೆಪ್ಟೆಂಬರ್ ತಿಂಗಳ ಅತ್ಯಂತ ಪ್ರಮುಖ ಪ್ರಚಲಿತ ಘಟನೆಗಳನ್ನು ನಾವೀಗ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಒಂದನೇ ಪ್ರಶ್ನೆ, ಇತ್ತೀಚೆಗೆ ಬಿಡುಗಡೆ ಮಾಡಿದ Mother Mary Comes to Me ಪುಸ್ತಕದ ಲೇಖಕರು ಯಾರು? ಉತ್ತರ ಎ ಅರುಂಧತಿ ರಾಯ್. ಅರುಂಧತಿ ರಾಯ್ ಇತ್ತೀಚೆಗೆ Mother Mary Comes to Me ಎಂಬ ಪುಸ್ತಕವನ್ನು ಬಿಡುಗಡೆ ಮಾಡಿದ್ದಾರೆ. ಹಾಗೆಯೇ ಸ್ನೇಹಿತರೆ, ಇವರು ಬೂಕರ್ ಪ್ರಶಸ್ತಿಯನ್ನು ಪಡೆದಿದ್ದಾರೆ. ಇವರಿಗೆ ಬೂಕರ್ ಪ್ರಶಸ್ತಿ ಪಡೆದ ಕೃತಿ ಯಾವುದೆಂದರೆ The God of Small Things. 1997ರಲ್ಲಿ Booker ಪ್ರಶಸ್ತಿ ಸಂದಿದೆ ಇವರಿಗೆ. ಎರಡನೇ ಪ್ರಶ್ನೆ, ಇತ್ತೀಚೆಗೆ ಜಪಾನ್ನ TDK ಕಂಪನಿಯು ಭಾರತದ ಯಾವ ರಾಜ್ಯದಲ್ಲಿ ಅತಿ ದೊಡ್ಡ ಲಿಥಿಯಂ ಅಯಾನ್ ಬ್ಯಾಟರಿ ಸ್ಥಾವರವನ್ನು ತೆರೆಯಲಿದೆ? ಉತ್ತರ ಬಿ ಹರಿಯಾಣ ರಾಜ್ಯ. ಈ ಯೋಜನೆಯು ಹರಿಯಾಣ ರಾಜ್ಯದಲ್ಲಿ ಜಾರಿಗೆ ಬರಬೇಕಿದೆ. ಇದರ ಮೂಲಕ ವಿದ್ಯುತ್ ವಾಹನಗಳು ಮತ್ತು ನವೀಕರಿಸಬಹುದಾದ ಶಕ್ತಿ ಸಂಗ್ರಹಣಾ ಕ್ಷೇತ್ರದಲ್ಲಿ ಭಾರತದ ಸಾಮರ್ಥ್ಯ ಹೆಚ್ಚಲಿದೆ. ಮೂರನೇ ಪ್ರಶ್ನೆ, 2025ರ ಅಕ್ಟೋಬರ್ 1ರಿಂದ ಜಾರಿಗೆ ಬರುವ ಭಾರತ ಯುರೋಪ್ ಮುಕ್ತ ವ್ಯಾಪಾರ ಮತ್ತು ಆರ್ಥಿಕ ಪಾಲುದಾರಿಕೆ ಒಪ್ಪಂದ ಸಂಬಂಧಿಸಿದಂತೆ ಕೆಳಗಿನ ಯಾವ ದೇಶಗಳು EFTA ಬಣದ ಸದಸ್ಯರು? ಉತ್ತರ ಸಿ ಐಸ್ಲ್ಯಾಂಡ್, ಲಿಚೆನ್ಸ್ಟೈನ್, ನಾರ್ವೆ ಮತ್ತು ಸ್ವಿಟ್ಜರ್ಲ್ಯಾಂಡ್. ಇದು 1960ರಲ್ಲಿ ಸ್ಥಾಪನೆಯಾದ ಒಂದು ಪ್ರಾದೇಶಿಕ ಆರ್ಥಿಕ ಸಂಘಟನೆಯಾಗಿದೆ. ಇದರ ಮೂಲಕ ಭಾರತ ಮತ್ತು EFTA ರಾಷ್ಟ್ರಗಳ ನಡುವೆ ವ್ಯಾಪಾರ, ಹೂಡಿಕೆ ಮತ್ತು ಆರ್ಥಿಕ ಸಹಕಾರ ಹೆಚ್ಚಲಿದೆ. ನಾಲ್ಕನೇ ಪ್ರಶ್ನೆ, 2025ರ ವಿಶ್ವ ಬಾಕ್ಸಿಂಗ್ ಚಾಂಪಿಯನ್ಶಿಪ್ನಲ್ಲಿ ಚಿನ್ನದ ಪದಕ ಗೆದ್ದು ಜಾಸ್ಮಿನ್ ಲಂಬೋರಿಯಾ ಮತ್ತು ಮೀನಾಕ್ಷಿ ಹೂಡಾ ಅವರು ಯಾವ ಯಾವ ತೂಕದ ವರ್ಗದಲ್ಲಿ ಸ್ಪರ್ಧಿಸಿದ್ದರು? ಉತ್ತರ ಎ 57 ಕೆಜಿ ಮತ್ತು 58 ಕೆಜಿ. 2025ರ ವಿಶ್ವ ಬಾಕ್ಸಿಂಗ್ ಚಾಂಪಿಯನ್ಶಿಪ್ನಲ್ಲಿ 57 ಕೆಜಿ ವಿಭಾಗದಲ್ಲಿ ಜಾಸ್ಮಿನ್ ಲಂಬೋರಿಯಾ ಮತ್ತು 58 ಕೆಜಿ ವಿಭಾಗದಲ್ಲಿ ಮೀನಾಕ್ಷಿ ಹೂಡಾರವರು ಚಿನ್ನದ ಪದಕ ಗೆದ್ದಿದ್ದಾರೆ. ಐದನೇ ಪ್ರಶ್ನೆ, ನೇಪಾಳದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಯಾರು? ಉತ್ತರ ಎ ಸುಶೀಲಾ ಕರ್ಕಿ. ಸ್ನೇಹಿತರೆ, ನೇಪಾಳದ ಮೊದಲ ಮಹಿಳಾ ಪ್ರಧಾನಮಂತ್ರಿ ಸುಶೀಲಾ ಕರ್ಕಿ ಅವರು ನೇಮಕಗೊಂಡಿದ್ದಾರೆ. ಇವರು ಮೊದಲು ಮುಖ್ಯ ನ್ಯಾಯಮೂರ್ತಿಗಳಾಗಿದ್ದರು.
ಸ್ನೇಹಿತರೆ, ಹಾಗೆಯೇ ನೇಪಾಳದ ಮೊದಲ ಮಹಿಳಾ ರಾಷ್ಟ್ರಪತಿ ಯಾರೆಂದರೆ ಬಿದ್ಯಾದೇವಿ ಭಂಡಾರಿ. ನಮ್ಮ ಭಾರತದ ಮಹಿಳಾ ರಾಷ್ಟ್ರಪತಿ ಯಾರೆಂದು ಕಮೆಂಟ್ ಮಾಡಿ ತಿಳಿಸಿ. ಆರನೇ ಪ್ರಶ್ನೆ, 2025ರಲ್ಲಿ ಕರ್ನಾಟಕ ರತ್ನ ಪ್ರಶಸ್ತಿ ಯಾರಿಗೆ ನೀಡಲಾಗಿದೆ? ಉತ್ತರ ಡಿ ಡಾಕ್ಟರ್ ವಿಷ್ಣುವರ್ಧನ್ ಮತ್ತು ಬಿ ಸರೋಜಾದೇವಿಯವರಿಗೆ 2025ರ ಕರ್ನಾಟಕ ರತ್ನ ಪ್ರಶಸ್ತಿ ನೀಡಲಾಗಿದೆ. ಕರ್ನಾಟಕ ರತ್ನ ರಾಜ್ಯದ ಅತ್ಯುನ್ನತ ಗೌರವವಾಗಿದೆ. ಈ ಪ್ರಶಸ್ತಿ ಮೊದಲ ಬಾರಿಗೆ ನೀಡಿದ್ದು 1992ರಲ್ಲಿ ಕುವೆಂಪು ಮತ್ತು ಡಾಕ್ಟರ್ ರಾಜ್ಕುಮಾರ್ ರವರಿಗೆ ನೀಡಿದ್ದಾರೆ. ಏಳನೇ ಪ್ರಶ್ನೆ, 2026ರಲ್ಲಿ SCO ಶೃಂಗಸಭೆ ಎಲ್ಲಿ ಆಯೋಜಿಸಲಾಗಿದೆ? ಉತ್ತರ ಬಿ ಬಿಷ್ಕೆಕ್, ಕಿರ್ಗಿಸ್ತಾನ್. 2026ರ SCO ಸದಸ್ಯ ರಾಷ್ಟ್ರಗಳ ವಾರ್ಷಿಕ ಶೃಂಗಸಭೆ ಕಿರ್ಗಿಸ್ತಾನದ ರಾಜಧಾನಿಯಲ್ಲಿ ಆಯೋಜಿಸಲಾಗಿದೆ. ಎಂಟನೇ ಪ್ರಶ್ನೆ, ವಿಶ್ವದ ಮೊದಲ ಡಿಜಿಟಲ್ ಬುಡಕಟ್ಟು ಯೂನಿವರ್ಸಿಟಿಯನ್ನು ಯಾವ ದೇಶ ಪ್ರಾರಂಭಿಸಿದೆ? ಉತ್ತರ ಸಿ ಭಾರತ ದೇಶ. ಡಿಜಿಟಲ್ ಬುಡಕಟ್ಟು ಯೂನಿವರ್ಸಿಟಿಯ ಉದ್ದೇಶ ಏನೆಂದರೆ ಬುಡಕಟ್ಟು ಸಮುದಾಯದ ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣ, ಕೌಶಲ್ಯಾಭಿವೃದ್ಧಿ ಮತ್ತು ಡಿಜಿಟಲ್ ತಂತ್ರಜ್ಞಾನಗಳ ಮೂಲಕ ಸುಲಭ ಶಿಕ್ಷಣವನ್ನು ಒದಗಿಸಬಹುದಾಗಿದೆ. ಒಂಬತ್ತನೇ ಪ್ರಶ್ನೆ, ವಿಶ್ವದ ಮೊದಲ AI ಸಚಿವೆ ಡಿಯೊಲ್ಲಾ ಅನ್ನು ಯಾವ ದೇಶ ನೇಮಿಸಿದೆ? ಉತ್ತರ ಎ ಅಲ್ಬೇನಿಯಾ. AI ತಂತ್ರಜ್ಞಾನದ ಉದ್ದೇಶ ಏನೆಂದರೆ ಭ್ರಷ್ಟಾಚಾರ ನಿರ್ಮೂಲನೆ, ಆಡಳಿತದಲ್ಲಿ ಕೃತಕ ಬುದ್ಧಿ ಮತ್ತು ಬಳಕೆಯನ್ನು ಹೆಚ್ಚಿಸುವುದು, ಡೇಟಾ ವಿಶ್ಲೇಷಣೆ, ಪಾರದರ್ಶಕತೆ ಮತ್ತು ಹೊಣೆಗಾರಿಕೆ. 10ನೇ ಪ್ರಶ್ನೆ, ಇತ್ತೀಚೆಗೆ ಸುದ್ದಿಯಲ್ಲಿರುವ ರಫೇಲ್ ಯುದ್ಧ ವಿಮಾನಗಳು ಯಾವ ದೇಶಕ್ಕೆ ಸಂಬಂಧಿಸಿದೆ? ಉತ್ತರ ಡಿ ಫ್ರಾನ್ಸ್. ರಫೇಲ್ ಬಹು ಉದ್ದೇಶದ ಆಧುನಿಕ ಯುದ್ಧ ವಿಮಾನವಾಗಿದೆ. ಭಾರತವು ತನ್ನ ವಾಯುಪಡೆಯ ಸಾಮರ್ಥ್ಯವನ್ನು ಹೆಚ್ಚಿಸಲು ರಫೇಲ್ ಯುದ್ಧ ವಿಮಾನಗಳನ್ನು ಖರೀದಿಸಿ ಬಳಕೆ ಮಾಡಲು ಮುಂದಾಗಿದೆ. 11ನೇ ಪ್ರಶ್ನೆ, ಇತ್ತೀಚೆಗೆ ಅಭಿವೃದ್ಧಿಪಡಿಸಲಾದ ದೇಶೀಯ ಮೊದಲ ಸ್ಥಳೀಯ ಮಲೇರಿಯಾ ಲಸಿಕೆಯ ಹೆಸರು ಯಾವುದು? ಉತ್ತರ ಎ ಆಡ್ ಪಾಲ್ಸಿವ್ಯಾಕ್ಸ್. ಈ ಲಸಿಕೆಯನ್ನು ಭಾರತದ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿದ ಮೊದಲ ದೇಶೀಯ ಮಲೇರಿಯಾ ಲಸಿಕೆಯಾಗಿದೆ. ಸ್ನೇಹಿತರೆ, ಈ ಲಸಿಕೆ ಯಾರು ಅಭಿವೃದ್ಧಿಪಡಿಸಿದ್ದಾರೆ ಎಂದು ಕೇಳಬಹುದು. ಇದಕ್ಕೆ ಉತ್ತರ ICMR Bhubaneswar. ICMR ಎಂದರೆ ಭಾರತೀಯ ವೈದ್ಯಕೀಯ ಸಂಶೋಧನಾ ಮಂಡಳಿ.
12ನೇ ಪ್ರಶ್ನೆ, ಫ್ರೀಡಮ್ ಎಡ್ಜ್ ಎಂಬ ತ್ರಿಪಕ್ಷೀಯ ಸೈನಿಕ ವ್ಯಾಯಾಮವನ್ನು ಯಾವ ಯಾವ ದೇಶಗಳು ಪ್ರಾರಂಭಿಸಿವೆ? ಉತ್ತರ ಬಿ ದಕ್ಷಿಣ ಕೊರಿಯಾ, ಯುನೈಟೆಡ್ ಸ್ಟೇಟ್ಸ್ ಮತ್ತು ಜಪಾನ್. 2025ರಲ್ಲಿ ಪ್ರಾರಂಭವಾದ ಫ್ರೀಡಮ್ ಎಡ್ಜ್ ಒಂದು ತ್ರಿಪಕ್ಷೀಯ ಸಂಯುಕ್ತ ಸೈನಿಕ ವ್ಯಾಯಾಮವಾಗಿದೆ. ಇದರ ಉದ್ದೇಶ ಏನೆಂದರೆ ಪ್ರಾದೇಶಿಕ ಭದ್ರತೆ, ಉತ್ತರ ಕೊರಿಯಾದ ಬೆದರಿಕೆಗಳಿಗೆ ತಡೆ ಒದಗಿಸಬಹುದಾಗಿದೆ. 13ನೇ ಪ್ರಶ್ನೆ, ಇತ್ತೀಚೆಗೆ ಕೆಂಪು ಕೋರಲ್ ಕುಕ್ರಿ ಹಾವು ಭಾರತದ ಯಾವ ಹುಲಿ ಅಭಯಾರಣ್ಯದ ಬಳಿ ಕಂಡುಬಂದಿದೆ? ಉತ್ತರ ಡಿ ಪಿಲಿಭಿಟ್ ಹುಲಿ ಮೀಸಲು ಪ್ರದೇಶದಲ್ಲಿ ಕೆಂಪು ಕೋರಲ್ ಕುಕ್ರಿ ಎಂಬ ಹಾವು ಕಂಡುಬಂದಿದೆ. 14ನೇ ಪ್ರಶ್ನೆ, 2025ರ ಜಾಗತಿಕ ನಾವೀನ್ಯತೆ ಸೂಚ್ಯಂಕದಲ್ಲಿ ಭಾರತ ಯಾವ ಸ್ಥಾನದಲ್ಲಿದೆ? ಉತ್ತರ ಬಿ 38ನೇ ಸ್ಥಾನದಲ್ಲಿದೆ. 2025ರ ಜಾಗತಿಕ ನಾವೀನ್ಯತಾ ಸೂಚ್ಯಂಕದಲ್ಲಿ ಪ್ರಥಮ ಸ್ಥಾನ ಸ್ವಿಟ್ಜರ್ಲ್ಯಾಂಡ್, ಎರಡನೇ ಸ್ಥಾನ ಸ್ವೀಡನ್. 15ನೇ ಪ್ರಶ್ನೆ, 2027ರ 5ನೇ ಕೋಸ್ಟ್ ಗಾರ್ಡ್ ಗ್ಲೋಬಲ್ ಶೃಂಗಸಭೆಯನ್ನು ಭಾರತದಲ್ಲಿ ಯಾವ ನಗರ ಆತಿಥ್ಯ ವಹಿಸಲಿದೆ? ಉತ್ತರ ಸಿ ಚೆನ್ನೈ ನಗರ. 2027ರಲ್ಲಿ ನಡೆಯಲಿರುವ 5ನೇ ಕೋಸ್ಟ್ ಗಾರ್ಡ್ ಗ್ಲೋಬಲ್ ಶೃಂಗಸಭೆಯನ್ನು ಭಾರತ ಆತಿಥ್ಯ ವಹಿಸಲಿದ್ದು, ಅದನ್ನು ಚೆನ್ನೈ ನಗರದಲ್ಲಿ ಆಯೋಜಿಸಲಾಗಿದೆ. 16ನೇ ಪ್ರಶ್ನೆ, 2025ರ ದುಲೀಪ್ ಟ್ರೋಫಿ ಫೈನಲ್ನಲ್ಲಿ ಯಾವ ತಂಡ ಚಾಂಪಿಯನ್ ಆಗಿದೆ? ಉತ್ತರ ಸಿ ಕೇಂದ್ರ ವಲಯ. ಸ್ನೇಹಿತರೆ, ದುಲೀಪ್ ಟ್ರೋಫಿ ಭಾರತದಲ್ಲಿ ನಡೆಯುವ ಪ್ರಮುಖ ಪ್ರಾದೇಶಿಕ ಕ್ರಿಕೆಟ್ ಟೂರ್ನಿಮೆಂಟ್ ಆಗಿದೆ. 2025ರ ದುಲೀಪ್ ಟ್ರೋಫಿ ಫೈನಲ್ ಪಂದ್ಯದಲ್ಲಿ ಕೇಂದ್ರ ವಲಯ ತಂಡ ದಕ್ಷಿಣ ವಲಯ ತಂಡದ ವಿರುದ್ಧ ಗೆದ್ದು ಚಾಂಪಿಯನ್ಶಿಪ್ ಪಡೆದಿದೆ. 17ನೇ ಪ್ರಶ್ನೆ, 2025ರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಯಾರಿಗೆ ನೀಡಲಾಗಿದೆ? ಉತ್ತರ ಡಿ ಮೋಹನ್ ಲಾಲ್ ಅವರಿಗೆ 2025ರ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ನೀಡಲಾಗಿದೆ. ಮೋಹನ್ ಲಾಲ್ ರವರಿಗೆ 2023ರಲ್ಲಿ ಈ ಪ್ರಶಸ್ತಿ ಘೋಷಿಸಲಾಗಿತ್ತು. ಆದರೆ 2025ರ 71ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಸಂದರ್ಭದಲ್ಲಿ ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ನೀಡಲಾಗಿದೆ. 18ನೇ ಪ್ರಶ್ನೆ, ರಾಷ್ಟ್ರೀಯ ಗಂಗಾ ಮಂಡಳಿ ಒಂದು ಸರ್ವೋಚ್ಚ ಸಂಸ್ಥೆಯಾಗಿದ್ದು ಇದರ ಅಧ್ಯಕ್ಷತೆಯನ್ನು ಯಾರು ವಹಿಸುತ್ತಾರೆ? ಉತ್ತರ ಬಿ ಪ್ರಧಾನ ಮಂತ್ರಿ. ರಾಷ್ಟ್ರೀಯ ಗಂಗಾ ಮಂಡಳಿಯು ಗಂಗಾ ನದಿಯ ಸಂರಕ್ಷಣೆ ಮತ್ತು ನಿರ್ವಹಣೆಗಾಗಿ ರಚಿಸಲಾಗಿದೆ ಸರ್ವೋಚ್ಚ ಸಂಸ್ಥೆಯಾಗಿದ್ದು ಇದರ ಅಧ್ಯಕ್ಷತೆಯನ್ನು ಭಾರತದ ಪ್ರಧಾನಮಂತ್ರಿ ವಹಿಸುತ್ತಾರೆ. 19ನೇ ಪ್ರಶ್ನೆ, ಇತ್ತೀಚೆಗೆ ನಿಧನರಾದ ಎಸ್.ಎಲ್. ಭೈರಪ್ಪ ಅವರ ಸ್ಮಾರಕವನ್ನು ಯಾವ ನಗರದಲ್ಲಿ ನಿರ್ಮಿಸಲು ಘೋಷಣೆ ನೀಡಲಾಗಿದೆ? ಉತ್ತರ ಸಿ ಮೈಸೂರು ನಗರ.
ಸ್ನೇಹಿತರೆ, ಕನ್ನಡದ ಹಿರಿಯ ಸಾಹಿತಿ ಎಸ್.ಎಲ್. ಭೈರಪ್ಪರವರು ಸೆಪ್ಟೆಂಬರ್ 24ರಂದು ನಿಧನರಾದರು. ಇವರ ಸ್ಮರಣಾರ್ಥಕವಾಗಿ ರಾಜ್ಯ ಸರ್ಕಾರ ಮೈಸೂರು ನಗರದಲ್ಲಿ ಸ್ಮಾರಕ ನಿರ್ಮಿಸಲು ಘೋಷಣೆ ನೀಡಲಾಗಿದೆ. ಎಸ್.ಎಲ್. ಭೈರಪ್ಪರವರ ಆತ್ಮಕಥನ ಭಿತ್ತಿ. ಹಾಗೆಯೇ ಇವರ ಪ್ರಮುಖ ಕಾದಂಬರಿಗಳೆಂದರೆ ವಂಶವೃಕ್ಷ, ತಬ್ಬಲಿ ನೀನಾದೆ ಮಗನೇ, ಮತದಾನ ಮತ್ತು ನಾಯಿ ನೆರಳು. ಈ ಕಾದಂಬರಿಗಳು ಚಲನಚಿತ್ರ ಕೂಡ ಆಗಿವೆ. ಇವರಿಗೆ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಸರಸ್ವತಿ ಸನ್ಮಾನ್ ಪ್ರಶಸ್ತಿ ಮತ್ತು ಪದ್ಮವಿಭೂಷಣ ಪ್ರಶಸ್ತಿ ಕೂಡ ಬಂದಿದೆ. 20ನೇ ಪ್ರಶ್ನೆ, ಇತ್ತೀಚೆಗೆ ರೈಲಿನ ಮೂಲಕ ಪರೀಕ್ಷಿಸಲಾದ ಕ್ಷಿಪಣಿಯ ಹೆಸರೇನು? ಉತ್ತರ ಎ ಅಗ್ನಿ ಪ್ರೈಮ್. ಭಾರತವು ಇತ್ತೀಚೆಗೆ ಅಗ್ನಿ ಪ್ರೈಮ್ ಮಧ್ಯಮ ಶ್ರೇಣಿಯ ಬ್ಯಾಲಿಸ್ಟಿಕ್ ಕ್ಷಿಪಣಿಯನ್ನು ರೈಲಿನ ಮೂಲಕ ಯಶಸ್ವಿಯಾಗಿ ಪರೀಕ್ಷಿಸಲಾಗಿದೆ. 21ನೇ ಪ್ರಶ್ನೆ, ನವೆಂಬರ್ 2025ರಲ್ಲಿ ನಡೆಯಲಿರುವ COP 30 ಅನ್ನು ಯಾವ ದೇಶ ಆಯೋಜಿಸಲಾಗಿದೆ? ಉತ್ತರ ಬಿ ಬ್ರೆಜಿಲ್ ದೇಶ. COP 30ಯನ್ನು 2025ರ ನವೆಂಬರ್ನಲ್ಲಿ ಬ್ರೆಜಿಲ್ ದೇಶದ ಬೇಲಂ ನಗರದಲ್ಲಿ ಆಯೋಜಿಸಲಾಗಿದೆ. ಇದೊಂದು ಪರಿಸರ, ಹವಾಮಾನ ಬದಲಾವಣೆ ಮತ್ತು ಸ್ಥಿರಾಭಿವೃದ್ಧಿ ಕುರಿತು ಜಾಗತಿಕ ಮಟ್ಟದ ಮಹತ್ವದ ನಿರ್ಣಯಗಳನ್ನು ಕೈಗೊಳ್ಳಲಾಗುವ ವೇದಿಕೆಯಾಗಿದೆ. 22ನೇ ಪ್ರಶ್ನೆ, ಒಂದನೇ ರಾಷ್ಟ್ರೀಯ ಪುರಸ್ಕಾರದಲ್ಲಿ ಅತ್ಯುತ್ತಮ ನಟ ಪ್ರಶಸ್ತಿ ಯಾರಿಗೆ ನೀಡಲಾಗಿದೆ? ಉತ್ತರ ಡಿ ಬಿ ಮತ್ತು ಸಿ. ಒಂದನೇ ರಾಷ್ಟ್ರೀಯ ಪುರಸ್ಕಾರ ಸಮಾರಂಭದಲ್ಲಿ ಶಾರುಖ್ ಖಾನ್ ಮತ್ತು ವಿಕ್ರಮ್ ಮಾಮ್ಸೆಯವರಿಗೆ ಅತ್ಯುತ್ತಮ ನಟರಾಗಿ ಗೌರವ ನೀಡಲಾಗಿದೆ. ಹಾಗೆಯೇ ಅತ್ಯುತ್ತಮ ನಟಿ ಯಾರೆಂದರೆ ರಾಣಿ ಮುಖರ್ಜಿ. ಇವರಿಗೆ ಒಂದನೇ ರಾಷ್ಟ್ರೀಯ ಪುರಸ್ಕಾರ ನೀಡಿ ಗೌರವಿಸಲಾಗಿದೆ. 23ನೇ ಪ್ರಶ್ನೆ, ಇತ್ತೀಚೆಗೆ ದೇಶದ ಅತಿ ದೊಡ್ಡ ಅಣು ವಿದ್ಯುತ್ ಉತ್ಪಾದನಾ ಘಟಕವನ್ನು ಎಲ್ಲಿ ನಿರ್ಮಿಸುತ್ತದೆ? ಉತ್ತರ ಸಿ ರಾಜಸ್ಥಾನ ಬಾಣಸ್ವಾರ. ಸ್ನೇಹಿತರೆ, ದೇಶದ ಅತಿ ದೊಡ್ಡ ಅಣು ವಿದ್ಯುತ್ ಯೋಜನೆಯನ್ನು ರಾಜಸ್ಥಾನದ ಬಾಣಸ್ವಾರದಲ್ಲಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಜಂಟಿ ಮಹತ್ವಾಕಾಂಕ್ಷೆಯ ಯೋಜನೆಯಾಗಿದೆ ಇದು. ಇದು ಒಟ್ಟು 2800 ಮೆಗಾವ್ಯಾಟ್ ಅಣು ವಿದ್ಯುತ್ ಉತ್ಪಾದನೆ ಸಾಮರ್ಥ್ಯ ಹೊಂದಿರುತ್ತದೆ ಮತ್ತು ಒಟ್ಟು 4 ಘಟಕಗಳಿವೆ. ಇದು 24ನೇ ಪ್ರಶ್ನೆ, ಇತ್ತೀಚೆಗೆ ಕೇಂದ್ರ ಸರ್ಕಾರವು ರಕ್ಷಣಾ ಸಿಬ್ಬಂದಿಯ ಮುಖ್ಯಸ್ಥ CDS ಹುದ್ದೆಯನ್ನು ಮೇ 30, 2026ರವರೆಗೆ ವಿಸ್ತರಿಸಿದೆ. ಪ್ರಸ್ತುತ CDS ಯಾರು? ಉತ್ತರ ಸಿ ಅನಿಲ್ ಚೌಹಾಣ್. ಅನಿಲ್ ಚೌಹಾಣ್ ರವರನ್ನು ರಕ್ಷಣಾ ಸಿಬ್ಬಂದಿಯ ಮುಖ್ಯಸ್ಥರಾಗಿ ಮೇ 30, 2026ರವರೆಗೆ ಅಧಿಕಾರ ವಿಸ್ತರಣೆ ಮಾಡಲಾಗಿದೆ.
25ನೇ ಪ್ರಶ್ನೆ, ಸುಪ್ರೀಂ ಕೋರ್ಟಿನ ಮುಖ್ಯ ನ್ಯಾಯಮೂರ್ತಿಗಳ ನಿವೃತ್ತಿಯ ವಯಸ್ಸು ಎಷ್ಟು? ಸ್ನೇಹಿತರೆ, ಈ ಪ್ರಶ್ನೆಗೆ ಉತ್ತರ ನೀವೇ ಕಾಮೆಂಟ್ ಮಾಡಿ ತಿಳಿಸಿ. ಆಪ್ಷನ್ ಎ 60 ವರ್ಷ, ಆಪ್ಷನ್ ಬಿ 65, ಆಪ್ಷನ್ ಸಿ 70, option D 75. ಇದೇ ರೀತಿಯಾಗಿ ಇನ್ನಷ್ಟು ಹೆಚ್ಚಿನ ಮಾಹಿತಿಗಾಗಿ ಮತ್ತು 1998ರಿಂದ ಹಳೆಯ ಪ್ರಶ್ನೆ ಪತ್ರಿಕೆಗಳ ವಿಶ್ಲೇಷಣೆಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಬರುವ ಬೆಲ್ಲೈಕನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಧನ್ಯವಾದಗಳು.